ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಯಾರಾದರೂ city auto ನೋಡ್ತಾ ಇದ್ದರೆ ಒಂದು ಟಿ ವಿ ಎಸ್ ಕಂಪ್ನಿಯವ್ರದ್ದು ಒಂದು ಸಿಟಿ ಗಾಡಿ ಸೇಲಿಗಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಆದಮೇಲೆ ಗಾಡಿ ಓನರನ್ನು ಸಹ ಡಿಸ್ಪ್ಲೇ ಮೇಲೆ ಗಾಡಿ ಓನರ್ ನಂಬರ್ ಸಹ ಹಾಕಿರ್ತೀನಿ ವೀಕ್ಷಕರೇ. ನೀವು ಡೈರೆಕ್ಟಾಗಿ ನಿಮಗೆ ಈ ಗಾಡಿ ಇಷ್ಟ ಆಯ್ತು ಅಂದರೆ ಓನರ್ ನಂಬರ್ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ವೀಡಿಯೋ ನೋಡ್ತಾ ಇದ್ದರೆ ವೀಕ್ಷಕರೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವ್ದು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಾನು ನಿಮಗೆ ಯೂಟ್ಯೂಬಲ್ಲಿ ಬೇಗ ತಲುಪುತ್ತೆ ಅಂತ ನಿಮಗೆ ಹೇಳ್ಬೋದು ವೀಕ್ಷಕರೇ. ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ ಆ ಗಾಡಿದು ಫೋಟೋಸು ಡೀಟೇಲ್ಸು ಇವಾಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೆ ಹೋಗಬೇಡಿ, ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ ವೀಕ್ಷಕರೇ, ಇದು ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮಗೆ ಓನರ್ ನಂಬರ್ ಬೇಕಂದರೆ ಇನ್ನು ಮುಂದೆ ಸಿಗುತ್ತೆ ಈ ಗಾಡಿ ಓನರ್ ನಂಬರು. ನೀವು ವಿಡಿಯೋನ ಪೂರ್ತಿ ನೋಡಿ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡೋಕ್ಕೆ ಹೋಗಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ? ಕನ್ಫ್ಯೂಸ್ ಮಾಡ್ಕೊಂಬೇಡಿ ಪ್ಲೀಸ್, ಓಕೆ? ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡೇ ಕಾಲ್ ಮಾಡ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಇನ್ನು ಗಾಡಿದು ಡೀಟೇಲ್ಸು ಅದೆಲ್ಲ ಪೂರ್ತಿ ನಿಮಗೆ ಮುಂದೆ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಯಾವುದೇ ಗಾಡಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಡೈರೆಕ್ಟಾಗಿ ನೀವೇನು ಮಾಹಿತಿ ಕೊಡ್ತೀರೋ ಆ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದನ್ನು ಡೈರೆಕ್ಟಾಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯ್ತಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದ್ರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ವೀಡಿಯೋನ ಸ್ಕಿಪ್ ಮಾಡಬೇಡಿ ವೀಕ್ಷಕರೇ, ನಿಮಗೆ ಏನಾದರೂ ಮಾಹಿತಿ ಮಿಸ್ ಆಗುತ್ತೆ, ಹಾಗಾಗಿ ಸ್ಕಿಪ್ ಮಾಡ್ದಂಗೆ ನೋಡಿ ವಿಡಿಯೋನ. ಹಲೋ
ಯಾರು?
ಸರ್, ಅದೇ ಒಂದು city auto ಕಳಿಸಿದ್ರಿ ಟಿ ವಿ ಎಸ್ ಇವಾಗ ವಾಟ್ಸಪ್ಪಲ್ಲಿ.
ಹ್ಞೂ ಸರ್.
ಸೇಲ್ಗಿದೆ ಸರ್ ಅದು?
ಹ್ಞೂ ಸರ್.
ಮಾಡಲು ಸರ್?
ಹದಿಮೂರು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಇದು ಎರಡು ಓನರ್ ಸರ್ ಅದು.
ನೀವೇ ಸೆಕೆಂಡ್ ಓನರಾ?
ಹ್ಞೂ. ಅಲ್ಲ, ನಮ್ಮ ಸೇರು ಮೂರು ಓನರು.
ಓಕೆ, ಎಷ್ಟು ಹೊಡಿ ಸರ್? ಅಂದರೆ ನೀವು ಈಗ ಆಲ್ರೆಡಿ ಮೂರು ಓನರು.
ಮೂರು ಅಂದರೆ ಅದು ನಮ್ಮ ಹೆಸ್ರು ಆಗಿಲ್ಲ, ಅವ್ರ ಹೆಸ್ರಿಗೆ ಇರೋದು ಅದು.
ಇನ್ನೂ ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಂಡಿಲ್ಲ, ಸೆಕೆಂಡ್ ಓನರ್ ಹೆಸರಲ್ಲಿ ಇದೆ ಇನ್ನು.
ಹಾಂ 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 ಹಾಂ.
ಹಾಂ, ಅಂದರೆ ತೊಗೊಳ್ಳೋರೆ ತರ್ಡ್ ಪಾರ್ಟಿ ಆಗ್ತಾರೆ.
ಹಾಂ ಸರ್.
ಓಕೆ, ಗಾಡಿ ಎಷ್ಟು ಓಡಿದೆ ಸರ್ ಅದು?
ಗಾಡಿ ಮೀಟ್ರ್ ತೆಗ್ದೆ ಸರ್, ನೋಡಿಲ್ಲ ಅದು.
ರನ್ನಿಂಗ್ ಇಲ್ವಾ?
ಇಲ್ಲ, ಮೀಟ್ರ್ ರನ್ನಿಂಗ್ ಇಲ್ಲ ಸರ್ ಅದು.
Okay, F C insurance running ಇದೆಯಾ ಸರ್?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಸರ್.
ಓಕೆ, ಟೈರೆಲ್ಲ ಇನ್ನೂ ಎಷ್ಟು ಪರ್ಸೆಂಟ್ ಇದಾವೆ?
ಹಾಂ, tyre original tyre sir. Tyre ಮುಕ್ಕಾಲು ಪರ್ಸೆಂಟ್ ಚೆನ್ನಾಗಿದಾವೆ, ರೋಡ್ ಹೊಸ ಟೈರ್ ಅವು.
ಹ್ಞೂ ಹ್ಞೂ
ಚೆನ್ನಾಗಿದಾವೆ.
ಓಕೆ, ಎಲ್ಲಿ ಡೆಂಟು ಸ್ಕ್ರ್ಯಾಚು ಟಿಂಕರಿಂಗ್ ಏನು ಕೆಲಸ ಇಲ್ಲ?
ಏ ಇಲ್ಲ ಇಲ್ಲ ಸರ್, ಎಂಥದ್ದಿಲ್ಲ.
ಎಲ್ಲ ನೀಟಾಗಿದೆಯಾ?
ಹ್ಞೂ.
ಎಲ್ಲ ರೂಫಿಂಗ್ ಎಲ್ಲ ಒಳಗಡೆ ಹೊಸ್ದಾಗಿ ಹಾಕ್ಸಿದ್ರೆ ಹೆಂಗೆ ಸರ್ ಅದು?
ಏನು ಸರ್?
ಒಳಗಡೆ ರೂಫಿಂಗ್ ಎಲ್ಲ ಹೊಸದಾ ಏನು ಹಳೇದಾ ಅದು?
ಇಲ್ಲ, ಕುಷನ್ ಗಿಷನ್ ಎಲ್ಲ ಹೊಸ ಸರ್ ಅದು.
ಎಲ್ಲ ಹೊಸ್ದಾಗಿ ಮಾಡಿಸಿರೋದಾ?
ಹ್ಞೂ.
ಹ್ಞೂ, ಅಂದರೆ ಎಲ್ಲ ನೀಟಾಗಿದೆ. ಹೊಸದಂದರೆ ಎಷ್ಟು ದಿನ ಆಯ್ತು ಮಾಡಿಸಿ?
ಅದು ಮಾಡ್ಸಲ್ಲ ಹೆಚ್ಚು ಕಮ್ಮಿ ಒಂದು ಆರು ಏಳು ತಿಂಗ್ಳು ಆತು ಸರ್ ಅದು.
ಹ್ಞೂ ಹ್ಞೂ ಓಕೆ, ಇನ್ನೇನಾದರೂ ಸೆಟ್ಟು ಮ್ಯೂಸಿಕ್ ಸಿಸ್ಟಮ್ ಏನಾದರೂ ಇದೆಯಾ?
ಹ್ಞೂ. ಹಾಂ, ಸಿಸ್ಟಮ್ ಐತೆ ಸರ್, ಮ್ಯೂಸಿಕ್ ಎಲ್ಲ ಐತೆ.
ಹ್ಞೂ ಹ್ಞೂ ಈಗ ಇದು ಸಿಟಿ ಗಾಡಿ ಎಲ್ಲೋ ಸರ್ ಇದು?
ಹಾಂ, T V S T V S T V S King ಅಂತ.
ಅದೇ. ಓಕೆ ಓಕೆ, ಎಲ್ಲಿದೆ ಸರ್ ಗಾಡಿ ಇದು?
ಹ್ಞೂ. ಇದು ಸರ್ ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಹೋಬ್ಳಿ, ಬಾಳೆಕೊಪ್ಪ ಅಂತ.
ಬಾಳೆಕೊಪ್ಪ.
ಹ್ಞೂ.
ಓಕೆ, ಏನು ಹೇಳ್ತೀರ ರೇಟ್ ಅದಕ್ಕೆ?
ಸರ್, ಒಂದು ಎಪ್ಪತ್ತೈದು ಹಾಕಿವಿ.
ಹ್ಞೂ
ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್, ನಿಮ್ಮ ಚಾನಲಿಂದ ಬಂದರೆ.
ಒಂದು ಎಪ್ಪತ್ತೈದು ನೆಗೋಷಿಯಬಲ್ ಆಗುತ್ತೆ.
ಹ್ಞೂ.
ಹ್ಞೂ ಹ್ಞೂ ಒಟ್ಟು ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಓ, ಫುಲ್ ಕಂಡೀಷನ್ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿಗೆ.
ಹ್ಞೂ ಹ್ಞೂ
ಫುಲ್ ಕಂಡೀಷನ್ ಇದೆ, ಪ್ಯೂರ್ ಪೆಟ್ರೋಲ್.
ಪೆಟ್ರೋಲ್ ಒಂದೇನಾ?
ಹ್ಞೂ.
ಹಾಂ, ಗ್ಯಾಸ್ ಏನೇ ಆಯ್ತು ಇಲ್ವಾ?
ಇಲ್ಲ ಇಲ್ಲ, ಎಂಥ ಕೆಲಸ ಇಲ್ಲ, ತಗೊಂಡು ಆರಾಮಾಗಿ ಓಡಿಸ್ಬೋದು ಅವರು.
ಅಲ್ಲ, ಪೆಟ್ರೋಲ್ ಒಂದೇನಾ, ಗ್ಯಾಸು ಏನಾದರೂ ಇದೆಯಾ ಸರ್ ಅದು?
ಇಲ್ಲ ಇಲ್ಲ ಇಲ್ಲ, ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ, ಪ್ಯೂರ್ ಪೆಟ್ರೋಲ್, ಶೋರೂಮಿಂದನೇ ಬಂದಿರೋದು ಅದು.
ಓಹೋ, ಎಷ್ಟು ಬರುತ್ತೆ ಸರ್ ಮೈಲೇಜ್ ಇದು?
ಹ್ಞೂ. ಒಂದು ಮೂವತ್ತು ಕೊಡ್ತದೆ ಸರ್.
ಮೂವತ್ತು ಬರುತ್ತಾ?
ಹ್ಞೂ.
ಹಾಂ ಹಾಂ ಸರಿ ಸರ್.
ಮೂವತ್ತು ಪಕ್ಕ ಮೂವತ್ತು ಕೊಡ್ತದೆ.
ಲೋನ್ ಏನು ಇಲ್ಲಲ್ವಾ?
ಇಲ್ಲ ಸರ್, ಲೋನ್ ಪಾನ್ ಎಂಥದ್ದಿಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಎಲ್ಲಿರೋದು ಗಾಡಿ ಅಂದರೆ ಇದು?
ಬಾಳೆಕೊಪ್ಪ ಸರ್, ಶಿವಮೊಗ್ಗದಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ಸರಿ ಸರ್, ಆಯ್ತು. ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಆಗುತ್ತೆ, ಓಕೆನಾ?
ಹಾಂ, ಹೌದು ಸರ್.
ಇದೇ ನಂಬರಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಆಯಿತು. ಕೇಳಿಸ್ಕೊಳಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಲ್ಲ ಗಾ ಅದು ಈ ಗಾಡಿಯವ್ರದ್ದು ಮೊಬೈಲ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ನಿಮ್ದು ಏನೇನು ಡೌಟ್ಸ್ ಇದ್ರೂ ಅವ್ರ ಕೂಡಿಂದನೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಬಿಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸೋದನ್ನು ಮರಿಬೇಡಿ ವೀಕ್ಷಕರೇ. ನಿಮ್ಮದೇ ಅಂತಲ್ಲ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡಿಸಿ ಕೊಡ್ಬೋದಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.